Hi guys, welcome back to my YouTube channel GR Shalini Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಗೈಸ್. ಈ ವಿಡಿಯೋ ಬಂದು ತುಂಬಾ ಈಸಿಯಾಗಿ 5 ಮಿನಿಟ್ಸಲ್ಲಿ ಯಾವ ಥರ ಫಿಶ್ ಫ್ರೈ ಮಾಡ್ಕೋಬೋದು ಮನೇಲಿ, ಜಸ್ಟ್ 5 ಇಂದ 6 ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು, ಅದು ಯಾವುದೇ ಫಿಶ್ ಮಸಾಲ ಆಗಿ ಆರ್ ಏನೇ ಟೇಸ್ಟ್ ಪೌಡರ್ ಇಲ್ಲದೆ ಯಾವ ಥರ ತುಂಬಾ ಹೆಲ್ತಿಯಾಗಿ ಫಿಶ್ ಫ್ರೈನ ಮಾಡ್ಕೋಬೋದು ಮನೇಲಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಗೈಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಗೊತ್ತಿದೆ, ನಾನು ಕೇಳ್ಕೊಳ್ಳೋದು ಒಂದೇ, ನನ್ನ ಚಾನಲ್ ಯಾರೆಲ್ಲ ಈಗ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಗೈಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವತ್ತು ನಮ್ಮ ಮನೇಲಿ ಫಿಶ್ ಫ್ರೈ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು 1.5 ಕೆಜಿಯಿಂದ 2 ಕೆಜಿ ಫಿಶ್ನ ನಾವು ತೊಗೊಂಡಿದ್ದೀವಿ. ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. 10 ನಿಮಿಷದಲ್ಲಿ ಇದನ್ನ ಕಲಸಿ ಇಟ್ಬಿಟ್ಟು ಬೇಗ ಕ್ವಿಕ್ ಆಗಿ ಮಾಡ್ಕೋಬಹುದು. ನಾವು ಹೊರಗಡೆ ರೆಮಿಡಿ ಯಾವುದನ್ನು ಪೌಡ್ರನ್ನ ನಾವು ಯೂಸ್ ಮಾಡಲ್ಲ. ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಫಿಶ್ ಫ್ರೈ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ಅಚ್ಕಾರದ ಪುಡಿ, ಕಡಲೆ ಹಿಟ್ಟು, ಕಾರ್ನ್ಫ್ಲೋರ್, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಆ್ಯಂಡ್ ಹಸಿಮೆಣಸಿನ್ಕಾಯಿ ಮತ್ತು ಚಕ್ಕೆ, ಲವಂಗ ಇಷ್ಟನ್ನು ಹಾಕಿ ರುಬ್ಕೊಂಡಿರೋದು. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು, ಮೊಟ್ಟೆ ಆ್ಯಂಡ್ ಲೆಮನ್ ಇಷ್ಟು ಕೂಡ ಬೇಕಾಗುತ್ತೆ. ಇದನ್ನು ಹೇಗೆ ಕಲಿಸ್ಕೊಳ್ಳೋದು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಪೇಸ್ಟ್ ಜೊತೆಗೆ ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಖಾರವಾಗಿ ತಿಂದ ಅಭ್ಯಾಸ, ಅದಕ್ಕೆ ಸ್ವಲ್ಪ ಸ್ಪೈಸಿ ಇರಲಿ ಅಂತ ಇಷ್ಟು ಹಾಕೊಂಡು ರುಬ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡಬಹುದು. 1.5 ಕೆಜಿ 2 ಕೆಜಿಗೆ ಇಷ್ಟು ಬೇಕಾಗುತ್ತೆ. ಹಸಿಮೆಣಸಿನ್ಕಾಯಿ, ಕಡಲೆ ಹಿಟ್ಟು, ಹಚ್ಕಾರದ ಪುಡಿ, ಇದು ನಮ್ಮ ಮನೆಯಲ್ಲೇ ಮಾಡಿರುವಂಥ ಹಚ್ಕಾರದ ಪುಡಿ, ಕಾರ್ನ್ಫ್ಲೋರ್ ಹಿಟ್ಟು, ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು.
ಒಂದು ಲೆಮನ್. ಕೆಲವರು ಫಿಶ್ ಹಾಕ್ಬಿಟ್ಟು ಆಮೇಲೆ ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ. ನಾನು ಹಂಗೆ ಮಾಡಲ್ಲ. ಫಸ್ಟು ಮಸಾಲೆನ ಎಲ್ಲನೂ ಕಲಿಸ್ಕೊಂಡು ಆನಂತರ ಸಾಲ್ಟ್ ಇನ್ನೂ ಸ್ವಲ್ಪ ಬೇಕಾ, ಇಲ್ಲ ಖಾರದ ಪುಡಿ ಖಾರ ಇನ್ನೂ ಸ್ವಲ್ಪ ಬೇಕಾ ಅನ್ನೋದು ಚೆಕ್ ಮಾಡ್ಕೋಬಹುದು. ಅದರಿಂದ ನಾನು ಈ ಥರ ಮಾಡ್ಕೊಂಡು ಆನಂತರ ಫಿಶ್ನ ಆ್ಯಡ್ ಮಾಡ್ತೀನಿ. Lemon, egg white, egg white ಮಾತ್ರ ಹಾಕ್ತೀನಿ, ಎಗ್ ಎಲ್ಲೋ ಹಾಕೋದಿಲ್ಲ. ವೈಟ್ ಮಾತ್ರ ಹಾಕ್ಕೋತೀನಿ, ಎಲ್ಲೋ ಹಾಕಲ್ಲ. ಎಲ್ಲೋ ಯಾಕೆ ಹಾಕಲ್ಲ ಅಂದರೆ, ಎಲ್ಲೋ ಹಾಕ್ಬಿಟ್ರೆ ಸ್ವಲ್ಪ ಅದು ಬೋಂಡ ಥರ ಆಗ್ಬಿಡುತ್ತೆ. ಹಾಗಾಗಿ ನಾನು ಎಲ್ಲೋನ ಬಳಸಲ್ಲ, ವೈಟ್ ಮಾತ್ರ ಹಾಕೋತೀನಿ. ಓಕೆ, ನೀರು ಕೂಡ ಇಲ್ಲಿ ಆ್ಯಡ್ ಆಗಿಲ್ಲ, ಅಂದರೆ ಹಾಕಿಲ್ಲ. ಈಗೆಲ್ಲನೂ ಮಿಕ್ಸ್ ಮಾಡೋಣ. ಇವಾಗ ಇದರಲ್ಲಿ ನೀವು ನೋಡ್ಕೋಬೋದು, ಖಾರ ಕಡಿಮೆ ಆಗಿದೆಯಾ ಅಥವಾ ಸಾಲ್ಟ್ ಕಡಿಮೆ ಆಗಿದೆಯಾ ಅದನ್ನು ನೋಡಿಕೊಂಡು ಆನಂತರ ಬೇಕು ಅಂದರೆ ಟೇಸ್ಟ್ ನೋಡಿಬಿಟ್ಟು ಮತ್ತೆ ಹಾಕೊಬೋದು. ಓಕೆ ಗಾಯ್ಸ್, ಇದು ರೆಡಿಯಾಗಿದೆ ನೋಡಿ, ಈ ಥರ ಬಂದಿದೆ ಮಸಾಲೆ. ಇದಕ್ಕೆ ಯಾವುದೇ ಪೌಡ್ರ್ ನಾವು ಯೂಸ್ ಮಾಡಿಲ್ಲ, ನೀವು ಕೂಡ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಇದೇ ಥರ ಮಾಡ್ಕೊಳ್ಳಿ. ಯಾಕಂದರೆ ಈಗ ಬರೋ ಪೌಡ್ರೆಲ್ಲ ಆರೋಗ್ಯಕ್ಕೆ ಸರಿ ಬರೋಲ್ಲ. ನಮ್ಮನೆ ಆ್ಯಕ್ಚುಲಿ ನಮ್ಮನೇಲಿ ಯಾರೂ ಹೊರಗಡೆ ಪೌಡ್ರ್ ತಂದು ಫಿಶ್ ಫ್ರೈದು ಪೌಡ್ರ್ ತಂದು ನಾವು ಯೂಸ್ ಮಾಡಲ್ಲ. ಹಾಗಾಗಿ ನಾವು ಇದೇ ಮಸಾಲಾನ ರೆಡಿ ಮಾಡಿಕೊಂಡು ಫಿಶ್ಗೆ ಹಾಕೋದು. ನೀವು ಇದೇ ಥರ ಮಾಡ್ಕೊಳ್ಳಿ ಗಾಯ್ಸ್, ನನಗೂ ತುಂಬ ಖುಷಿ ಆಗುತ್ತೆ ಈ ಫಿಶ್ ಫ್ರೈ ಮಾಡಿ ನಿಮಗೆ ತೋರಿಸ್ದೆ ಅಂತ. ನೋಡಿ ಗಾಯ್ಸ್, ಈಗ ಒಂದೊಂದಾಗಿ ಎತ್ಕೊಂಡು ಈ ಥರ ಅಪ್ಲೈ ಮಾಡ್ತಾ ಇದ್ದೀನಿ. ಫಿಶ್ನ ಒಂದೊಂದಾಗಿ ಎತ್ಕೊಂಡು ಹಚ್ಚಿ ಒಂದು ಹಾಫ್ ಆನ್ ಅವರು ಇದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಬಿಡೋಣ. ಆನಂತರ ಇದನ್ನು ಎಣ್ಣೆಗೆ ಕರಿಯೋಣ. ಈಗ ನೋಡಿ, ನಾನು ಹಿಂಗೆ ಹಚ್ತಿದ್ದೀನಲ್ಲ, ಇಷ್ಟೇ. ನನಗೆ ಗೊತ್ತಾಗಲ್ಲ, ಯಾಕಂದರೆ ಮೊದಲೇ ಫಿಶ್ ಹಾಕ್ಬಿಟ್ಟು ಆನಂತರ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ರೆ ನಂಗೆ ಟೇಸ್ಟ್ ಗೊತ್ತಾಗಲ್ಲ. ಹಾಗಾಗಿ ಈ ಥರ ಮಸಾಲೆನ ರೆಡಿ ಮಾಡಿಕೊಂಡು ಈ ಥರ ಹಚ್ಕೋತೀನಿ. ಆವಾಗ ನನಗೆ ಗೊತ್ತಾಗುತ್ತೆ ಖಾರ ಕಡಿಮೆ ಇದೆಯಾ, ಸಾಲ್ಟ್ ಕಡಿಮೆ ಆಗಿದೆಯಾ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ನಾನು ಈ ಥರ ಮಾಡಿಕೊಂಡು ಆನಂತರ ಫಿಶ್ಗೆ ಹಚ್ತಾ ಹೋಗ್ತೇನೆ. ನೀವು ಇದೇ ಥರ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಇದನ್ನು ಹೇಳ್ಕೊಟ್ಟಿದ್ದು ನನ್ನ ತಮ್ಮ. ನನ್ನ ತಮ್ಮ ಎಕ್ಸಿಬಿಷನಲ್ಲಿ ಫಿಶ್ ಕಬಾಬು, ಫಿಶ್ ಫ್ರೈ ಎಲ್ಲ ಮಾಡ್ತಿದ್ರಂತೆ. ಅದನ್ನು ಹೇಳ್ಕೊಟ್ಟ, ಅದನ್ನು ಮನೇಲೆ ಟ್ರೈ ಮಾಡಿದೆ, ಸೂಪರಾಗಿ ಬಂತು. ನಾವು ಯಾವಾಗಲೂ ಇದನ್ನೇ ಮಾಡ್ತಾ ಇರ್ತೀವಿ.
ಮಸಾಲೆನೆಲ್ಲ ಫಿಶ್ಗೆ ಹಚ್ಚಾಗಿದೆ. ಒಂದು ಹಾಫ್ ಆನ್ ಅವರ್ ಆದರೂ ಇದು ಮ್ಯಾರಿನೇಟ್ ಆಗಬೇಕು. ಒಂದು ಹಾಫ್ ಆನ್ ಅವರ್ ಆಗಿ, ಮಿನಿಮಮ್ ಅಂದ್ರೆ ಹಾಫ್ ಆನ್ ಅವರ್ ಆಗಲೇಬೇಕು. ಆದ ತಕ್ಷಣ ಫಿಶ್ ಫ್ರೈ ಮಾಡೋಣ. ಆಗಿದೆ. ಈಗ ಫಿಶ್ನ ಫ್ರೈ ಮಾಡ್ಕೊಳ್ಳೋಣ. ಈಗ ಆಯಿಲ್ಗೆ ಹಾಕೊಳ್ಳೋಣ. ಇವಾಗ ಫಿಶ್ನ ಆಯಿಲ್ಗೆ ಹಾಕಿದ್ದೀನಿ. ಗಾಯ್ಸ್, ಫಿಶ್ ಫ್ರೈ ರೆಡಿಯಾಗಿದೆ ನೋಡಿ, ಈ ಥರ ಬಂದಿದೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೂಪರಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಟ್ರೈ ಮಾಡಿ.
ವೆರಿ ಟೇಸ್ಟಿಯಾಗಿ ಬಂದಿದೆ ಫಿಶ್ಶು. ನಾನು ಆಲ್ರೆಡಿ ಟೇಸ್ಟ್ ಮಾಡಿದೆ, ಬಟ್ ಅದು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ guys. Bye guys, take care all.